ಪರಿವರ್ತಿತ ರೋಧದ ಒಂದು ಚಟುವಟಿಕೆಯನ್ನು ನೋಡೋಣ. ಇಲ್ಲಿ ಒಂದು ಖಾಲಿ ಪೆನ್ನು, ಈ ಪೆನ್ನಿಗೆ ನಾನು ನೈಕ್ರೋಮ್ ತಂತಿಯನ್ನು ಸುತ್ತಿದ್ದೀನಿ. ಈಗ ಇಲ್ಲೊಂದು ಸರಳ ವಿದ್ಯುತ್ ಮಂಡಲವನ್ನು ಮಾಡಿಕೊಂಡಿದ್ದೀನಿ. ಇಲ್ಲಿ ಬಲ್ಬ್ ಬೆಳಗೋ ಪ್ರಖರತೆಯನ್ನು ತಾವು ಗಮನಿಸಿ. ಈಗ ಈ ಮೊದಲನೇ ಈ ತುದಿಗೆ ಒಂದು ಸಂಪರ್ಕವನ್ನು ಕೊಡ್ತಾ ಇದ್ದೀನಿ. ಈಗ ನಿಧಾನವಾಗಿ ಇನ್ನೊಂದು ಬ್ಯಾಟ್ರಿ ತುದಿಯನ್ನು ಇಲ್ಲಿ ಸಂಪರ್ಕವನ್ನು ಕೊಡ್ತಾ ಇದ್ದೀನಿ. ಈಗ ಬಲ್ಬ್ ಬೆಳಗೋ ವಿಧಾನವನ್ನು ಗಮನಿಸಿ. ಹಾಗೆ ನಾನು ಇದರ ಮೂಲಕ ಸುತ್ತುಗಳ ಸಂಖ್ಯೆಯನ್ನು ಹೆಚ್ಚಿಸ್ತಾ ಇದ್ದೀನಿ. ಇಲ್ಲಿ ವಿದ್ಯುತ್ ಪ್ರವಾಹ ಕಡಿಮೆ ಆಗೋದನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಅಂದರೆ ಬಲ್ಬ ಪ್ರಖರತೆ ಕಡಿಮೆ ಆಗ್ತಾ ಇದೆ. ಹಾಗೆ ಮತ್ತೆ ಸುತ್ತುಗಳ ಸಂಖ್ಯೆ ಕಡಿಮೆಗೊಳಿಸ್ತಾ ಇದ್ದೀನಿ. ಇಲ್ಲಿ ಬಲ್ಬ ಪ್ರಖರತೆಯಿಂದ ಬೆಳಗೋದನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಇದು Rheostat ನ ತತ್ವವಾಗಿದೆ. ಧನ್ಯವಾದಗಳು.